ನಿನ್ಗಿದು ಬೇಕಿತ್ತ ಮಗಳೇ?
ನಿಂತು ಬಾಜು ನೋಡಿದ್ರೆ ಬಾಜು ಹುಡುಗಿ ಅಕ್ಕಿ ನನಗೆ ಹಾಯ್ ಮಾಡ್ಲತ್ತಾಳಲ್ಲ ಒಬ್ಬಾಕಿ ಹೇಳ.
ಏನೂ ಇಲ್ಲ, ನೀನು ಅದ್ರ ಸಂಧಿ ಹತ್ತ ಬರಲ್ಲ. Hello friends, welcome to Kalaburagi princess Miss Reshma YouTube channel. ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ನಾನು ಭಾರಿ ಅಂದ್ರೆ ಭಾರಿ ಅದೀನಿ ನೋಡ್ರಿ. ನಾನು ನಿನ್ನ ಸ್ವಲ್ಪ ರೋಡ್ಗೆ ಕಾಲ್ಬಾರ್ಗೆ ಬ್ಯಾಡಾಗಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಗಾಯ್ಸ್. ಇವತ್ತು Second day - diet. ಇವತ್ತೇನು ತೋಲತ್ತೀನಿ ಅಂತಂದ್ರೆ ಡ್ರ್ಯಾಗನ್ ಫ್ರೂಟ್ ಟ್ರೈ ಮಾಡ್ಲತ್ತೀನಿ. ಇನ್ನೊಂದೇನು ಅಂತಂದ್ರೆ ಇದು ವೈಟ್ ಅದ, ನನಗೆ ಗೊತ್ತಿಲ್ಲ, ತೊಗೊಳ್ಳೋ ಟೈಮಿಗೆ ನನ್ನ ತಲೆಗೆ ಬಂದಿಲ್ಲ. ನನಗೆ ಪಿಂಕ್ ಕಲರ್ ಭಾಳ ಇಷ್ಟ. ಆ್ಯಕ್ಚುಲಿ ಹೇಳಬೇಕು ಅಂದ್ರೆ ಇದೇ ಒಳ್ಳೆಯದು ಹೆಲ್ತಿಗೆ. ಆದರೂ ಟೇಸ್ಟ್ ಇರಲ್ಲ ಅಂತಿಲ್ಲ, ಟೇಸ್ಟ್ ಇರುತ್ತೆ. ಬಟ್ ಅದು ತಿನ್ನೋದು ಯಾಕಂತಂದ್ರೆ ಕಲರ್ ಸಲುವಾಗಿ ಅಷ್ಟೇ, ಮತ್ತೇನಿಲ್ಲ. ಚೆನ್ನಾಗಿದೆ. ಹುಡುಗಿಯರು ಗೊತ್ತಲ್ಲ, ಅಯ್ಯೋ ಇದು ಕ್ಯೂಟಾಗಿಲ್ಲ ಅಂತ. ಸೊ ನನಗೂ ಒಂದೊಂದ್ಸಲಿ ಯಾವಾಗಾದ್ರೂ ಯಾವಾಗಾದ್ರೂ ಹುಡುಗಿಯರ ಥರ ವರ್ತನೆ ಬರ್ತಾವೆ ಅನ್ಎಕ್ಸ್ಪೆಕ್ಟೆಡ್ಲಿ. ಆಲ್ಮೋಸ್ಟು ರೈಸ್ ತಿನ್ನೋದರ ಟೋಟಲಿ ಬಿಟ್ಟೀನಿ. ಸೊ ಚಪಾತಿ, ಪರೋಟ, ಫ್ರೂಟ್ಸು, ನಾಷ್ಟ ಈ ಥರದ್ದೇ ಏನೋ ಏನೋ ಏನೇನೋ ಮಾಡ್ಕೊಂಡು ತಿನ್ಲತ್ತೀನಿ. ಸೊ diet ಚಾರ್ಟ್ ಹಾಕಿಸ್ಕೋಬೇಕಂತ ಹೇಳಿ ಪ್ಲ್ಯಾನ್ ಮಾಡೀನಿ, ನೋಡೋಣ ಏನಾಗ್ತದಂತೆ. ನಮ್ಮ ಗಣೇಶಣ್ಣ ಅವ್ರದ್ದು ಯಾರೊಬ್ಬರು ಫ್ರೆಂಡರ್ ಅಂತ ಅವ್ರು ಹಾಕ್ಕೊಡ್ತಾರಂತೆ. ಸೊ ಹೇಳೀನಿ, ಅವ್ರು diet ಚಾರ್ಟ್ ಹಾಕ್ಕೊಡೋರು ನನಗೆ ಎಷ್ಟು ತಿಳಿತದೆ ಅಷ್ಟೇ ನಾನು diet ನ ಮಾಡ್ತಾ ಹೋಗ್ತೀನಿ. ಬಟ್ ನಂಗೆ ಸ್ವೀಟ್ ಬಿಡೋಕ್ಕಾಗಕತ್ತಿಲ್ಲ, ಅದೇ ದೊಡ್ಡ ಸವಾಲಾಗ್ಬಿಟ್ಟೈತೆ ನನಗೆ. ಸೊ ಆದರೂ ನಿನ್ನೆ ಒಂದು ಸ್ವಲ್ಪ ಸ್ವೀಟ್ ತಿಂದೀನಿ ನಾನು. ನೀವು ನಂದು ಬ್ರೈಡಲ್ ಮೇಕಪ್ನಾಗ ಮಿಂಚಿಂಗು ಮಿಂಚಿಂಗು ಅಂತ ಹೇಳಿ ಒಂದು ಲಾಗ್ ಹಾಕಿ ನೋಡಿರಿ, ಅದ್ರೊಳಗೆ ತಿಂದೀನಿ ಸ್ವೀಟ್ ಕಪ್ ಕೇಕ್. ಸೊ ಅದನ್ನು ಆದರೂ ಸಡನ್ನಾಗಿ ಬಿಡೋಕ್ಕಾಗಲಿಲ್ಲ ಅಂದರೂ ಸ್ವಲ್ಪ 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 ಬಿಡ್ತೀನಿ ಅಷ್ಟೇ. ಇನ್ನೊಂದೇನೆಂದ್ರೆ ವಾಕಿಂಗ್ ಹೋಗ್ಬೇಕು ಅನ್ಲತ್ತೀನಿ. ಬಟ್ ವಾಕಿಂಗ ಏನಾಗತ್ತದಂದ್ರೆ ನನ್ನ ಡ್ಯೂಟಿ 8ಕ್ಕೆ ಮುಗೀತದ. ಬಟ್ 8ಕ್ಕೆ ಹೋಗೋಕೆ ಆಗಂಗಿಲ್ಲ ಅಲ್ಲ, ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲದ ಇವಾಗ, ಅದು ಟೈಮ್ನೂ ಅಲ್ಲ ಹೋಗೋದು. ಸೊ ಅದಕ್ಕೆ ಏನು ಮಾಡೋಣ, ವಾಕಿಂಗ ಈವ್ನಿಂಗ್ ಹೋಗೋಣ ಅಂತೇಳಿ ವಿಚಾರ ಮಾಡಕತ್ತೀನಿ. ಆಮೇಲೆ ಇನ್ನೊಂದು ಏನಂದ್ರೆ ನಮ್ಮ ಹಾಸ್ಪಿಟಲ್ ಒಳಗೆ ಪೇಷಂಟ್ ಇಲ್ಲ ಅಂತಂದ್ರೆ ಹೋಗಿ ಬರ್ತೀನಿ. ಈಗ ಸದ್ಯಕ್ಕೆ ಪೇಷಂಟ್ ಅದ, ಸೊ ಹೋಗೋಕೆ ಆಗತ್ತಿಲ್ಲ. ಪೇಷಂಟ್ ಇವತ್ತು ಅದು ಡಿಸ್ಚಾರ್ಜ್ ಆಯಿತು ಅಂತಂದ್ರೆ ಹೋಗ್ತೀನಿ, ಬಟ್ ದೂರ ಹೋಗಂಗಿಲ್ಲ, RTOವರೆಗೂ ಹೋಗಿ ಬರ್ತೀನಿ. ಯಾಕಪ್ಪ ಅಂತಂದ್ರೆ ಯಾವುದಾದ್ರೂ ಎಮರ್ಜೆನ್ಸಿ ಪೇಷಂಟ್ ಬಂತಂದ್ರೆ ನಾನು ಕಾಲ್ ಮಾಡಿದ್ರೆ ನಾನು ಓಡೋಡಿ ಬರಪ್ಲೆ ಇರಬೇಕು ಅಂತೇಳಿ ಇಷ್ಟೇ ಸರೌಂಡಿಂಗ್ದಾಗೆ ಮಾಡ್ಬೇಕಂತ ವಿಚಾರ ಮಾಡೀನಿ. ನೋಡಮ್ಮ ಏನಾಗ್ತದೆ. ಮತ್ತು ಈವ್ನಿಂಗ್ ಟೈಮ್ ಹೋಗ್ಬೇಕು, ಗಾರ್ಡನ್ಗೆ ಹೋಗಿ ಮಾಡ್ಬೇಕಂತ ವಿಚಾರ ಮಾಡಾಕತ್ತೀನಿ. ನೋಡಮ್ಮ ಏನೇನು ಆಗ್ತೈತಿ. ಇವತ್ತು ಈವ್ನಿಂಗ್ ಹೋಗಕ್ಕೆ ಟ್ರೈ ಮಾಡ್ತೀನಿ.
ಫ್ರೆಂಡ್ಸ್, ಏನಂದ್ರೆ ನಾನು ಮನೆಗಿದ್ದಾಗ ನೋಡಕತ್ತೀರ ನೀವಂತರು, ಇಷ್ಟು ಜಲ್ದಿ ರೆಡಿಯಾಗೋ ಮಗಳೇ ಅಲ್ಲ ನಾನು. ಸೊ ನೋಡ್ರಿ, ರೆಡಿ ಆಗಿಬಿಟ್ಟೀನಿ. ಎಲ್ಲ ಕೆಲಸ ಢಮಾರ್ ಢಮಾರ್ ಅಂತಂದು ಗೀಸಿಂದ ಪ್ಲಾನ್ ಅದು, ಮತ್ತು ಹಂಗೆ ಢಮಾರ್ ಢಮಾರ್ ಅಂತಂದು ಗೀಸಿಂದ ಎಲ್ಲ ಕ್ಯಾನ್ಸಲ್ ಆಗೋಯ್ತು. ಚಿತ್ತಾಪುರ ಹೋಗೋದಿತ್ತು, ಅಲ್ಲೊಂದು ಕೆಲಸ ಇತ್ತು, ಶಿವಾನಂದ್ ಬ್ರದರ್ ಸಂಗಟ ಹೋಗೋದಿತ್ತು, ಅದನ್ನೂ ಕ್ಯಾನ್ಸಲ್ ಆಯಿತು. ಇನ್ನೊಂದೇನು ಅಂತಂದ್ರೆ, ನಾನೊಂದು ಸದ್ಯದಾಗೆ ನಾನು ಎಲ್ಲೋ ಶಿಫ್ಟ್ ಆಗ್ತೀನಿ ಅಂತ ಹೇಳಿದೆ ಗೈಸ್. ಅದು ಯಾಕೆ ಹೇಳಿದೆ ಅಂತಂದ್ರೆ, ಆ ಸಿಚುವೇಶನ್ ಬಂದಿತ್ತು ಆ್ಯಂಡ್ ಎಲ್ಲ ಪ್ಲ್ಯಾನಿಂಗು ಆಗಿಬಿಟ್ಟಿತ್ತು. ಏನು ಅಂದ್ರೆ ಶಿಫ್ಟ್ ಆಗೋದು, ಎಲ್ಲಿಗೆ ಶಿಫ್ಟ್ ಆಗಾಕತ್ತಿದ್ದೆ ಅಂತಂದ್ರೆ ಬೆಂಗ್ಳೂರಿಗೆ ಶಿಫ್ಟ್ ಆಗಾಕತ್ತಿದ್ದೆ ನಾನು. ಆ್ಯಕ್ಚುಲಿ ಬ್ಯಾಂಗ್ಳೂರು ಶಿಫ್ಟ್ ಆಗಾಕತ್ತಿದ್ದೆ ರೀ ನಿಜವಾಗ್ಲೂ. ನನ್ನ ಹಂಗಂತೇಳಿ ಮತ್ತು ನಾ ಅಲ್ಲಿ ಏನಾರ ನಿಮ್ಗೆ ಏನಾದರೂ ಶೋ ಸಿಕ್ಕದೇನು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ರೆ ಅದೇನೂ ಸಿಕ್ಕಿಲ್ಲ ನನಗೆ. ಸೊ ಅದಕ್ಕೋಸ್ಕರ ಅಂತಲೇ ನನಗೆ ಇಲ್ಲಿ ಯಾವುದು ಬೇಜಾನ್ ಪ್ಲ್ಯಾನ್ಸ್ಗಳು ಮಾಡ್ತೀನಿ, ಇಲ್ಲಿ ಯಾರೂ ಕೋಆಪ್ರೇಟ್ ಮಾಡೋಂಗಿಲ್ಲ, ಆ ಥರದ್ದು ಮಾಡಂಗಿಲ್ಲ ಅನ್ನೋದಕ್ಕಿಂತ ಮಾಡ್ತಾರೆ. ನಾನು ಯಾರಿಗೂ ಕೇಳಿಲ್ಲ ಇದುವರೆಗೂ, ಯಾಕೆ ಸುಳ್ಳು ಹೇಳ್ಬೇಕು ಹಂಗಂತೇಳಿ, ಯಾರೂ ಕೋಆಪ್ರೇಟ್ ಮಾಡಲ್ಲ ನನ್ಗಂದ್ರೆ ಹಂಗೆ ಹಿಂಗೆ ಅದೆಲ್ಲ ಹೇಳಂಗಿಲ್ಲ ನಾನು. ಪಾಪ ಎಲ್ಲರೂ ಕೇಳಿದ್ರೆ ಗೊತ್ತಾಗುತ್ತಲ್ಲ, ನಾನು ಯಾರಿಗೂ ಕೇಳಿಲ್ಲ ಇದುವರೆಗೂ, ಏನು ಅನ್ಕೊತಾರೋ ಏನೋ ಅಂತೇಳಿ. ಸೊ ಆ ಪ್ಲ್ಯಾನ್ ಪ್ರಕಾರ ಅದೇ ಥರ ಪ್ಲ್ಯಾಟ್ಫಾರ್ಮು ಬೇಕಾಗ್ತೈತಿ, ಅದೇ ಥರ ನಮ್ಮ ಹಿಂದೆ ಇದ್ದವರು ಇದು ಏನಂತಾರೆ ಬ್ಯಾಕ್ ಬೋನ್ ಥರ ಇರಬೇಕಾಗ್ತೈತಿ. ಸೊ ಆ ಥರದವ್ರು ನನಗೆ ಯಾರೂ ಸಿಕ್ಕಿಲ್ಲ ಸರ್ಚ್ನ ಮಾಡಿದಾಗ. ಹಾಗಂತೇಳಿ ನಾನು ಬೆಂಗ್ಳೂರು ಚೂಸ್ ಮಾಡಿದೆ. ಬೆಂಗ್ಳೂರೊಳಗೆ ಇದ್ದರು, ಟೀಮು ಆಗಿತ್ತು, ಅಲ್ಲಿ ಹೋಗಿ ಶಿಫ್ಟ್ ಆಗಿ ಗೇಸಿಂದ ಇದೇ ಇದೇ ಥರ ವೀಡಿಯೋಸ್ ಮಾಡಬೇಕು, ಹಿಂಗೆ ಮಾಡಬೇಕು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಂಗೆ ಡ್ಯೂಟಿನೂ ಹುಡುಕಾಗತ್ತಿದ್ದೆ ನಾನು. ಡ್ಯೂಟಿ ಹುಡುಕಿದಾಗ ನನಗೆ ಡ್ಯೂಟಿ ಹುಡ್ಕೋಕೆ ಹೆಲ್ಪ್ ಮಾಡಿದ್ರು ಅಲ್ಲಿ ಫ್ರೆಂಡ್ಸ್. ನನಗೆ ಆಲ್ರೆಡಿ ಒಂದು ಡ್ಯೂಟಿನೂ ಸಿಕ್ಕಿತ್ತು. ಆ್ಯಂಡ್ ಡೇ ಟೈಮ್ದಾಗ ಡ್ಯೂಟಿ ಮಾಡ್ಕೊಂಡು ಬಾಕಿ ಟೈಮಲ್ಲಿ ಏನೇನೋ ಮಾಡಬೇಕು, ಶಾರ್ಟ್ ವೀಡಿಯೋಸು ಮತ್ತು vlogs etcetera etcetera content create ಎಲ್ಲ ಮಾಡ್ಬೇಕಂತ ಹೇಳಿ ಗೇಸಿಂದ. ಸೊ ಆದ ಕಾರಣ ನಾನು ಅಲ್ಲಿ ಶಿಫ್ಟ್ ಆಗಾಕತ್ತಿದ್ದೆ. ಜಾಬು ಸಿಕ್ಕಿತ್ತು. ಬಟ್ ಒಂದು ಅಡಗಂಟೆ ಆಗಿಬಿಡ್ತು. ಏನು ಅಂತಂದ್ರೆ, ಒಂದು ವರ್ಷದಿಂದ ಕಾಯಕತ್ತಿದ್ದೆ ನಾನು ಒಂದು ಕೆಲಸಕ್ಕೋಸ್ಕರ. ಆ ಕೆಲಸ ಈಗ ಬಂದು ನಡ್ಬರ್ಕ್ ಸಿಗಬಿದ್ದೈತಿ. ಏನೋ ಕಿವಿಗೆ ಬಿದ್ದೈತಿ, ಕೆಲಸ ಆಗೈತಿ ಅಂತ ಹೇಳಿ ಗೇಸಿಂದ ಕೆಲವೊಂದು ಪ್ರಾಬ್ಲಮಿಂದ ಇಶ್ಯೂ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಅದು ಆಗ್ಯದ ಅಂತೇಳಿ ಈಗ ಕೇಳ್ಪಟ್ಟಿನಪ್ಪ. ಸೊ ಅದಕ್ಕೆ ಏನಂದ್ರೆ ಬಿಸಿ ಬಾಯಾಗ, ಸಾರಿ ಸಾರಿ, ಬಾಯಾಗ ಬಿಸಿ ತುಪ್ಪ ಇಟ್ಕೊಂಡಂಗೆ ಆಗ್ಯದ. ನುಂಗಕ್ಕೂ ಆಗೋವಲ್ತು, ಉಗುಳಕ್ಕೂ ಆಗೋವಲ್ತು. ಸೊ ಹಾಗಾಗಿ ಬೆಂಗ್ಳೂರಿಗೆ ಹೋಗೋದನ್ನು ಕ್ಯಾನ್ಸಲ್ ಮಾಡ್ಕೊಂಡೆ. ಅದು ಕ್ಯಾನ್ಸಲ್ ಆಯಿತು, ಚಿತ್ತಾಪುರ ಕ್ಯಾನ್ಸಲ್ ಆಯಿತು. ಈಗ ಸದ್ಯಕ್ಕೆ ಸುಮ್ಮನೆಯಲ್ಲಿ ಅಂತ ಮಲ್ಕೋಬೇಕೀಗ ಅಷ್ಟೇ, ಮತ್ತೇನಿಲ್ಲ. ಗೈಸ್, ಮಧ್ಯಾಹ್ನ ಊಟಕ್ಕೆ ಲೈಟಾಗಿ ಉಪ್ಪಿಟ್ಟು ಮಾಡಾಕತ್ತೀನಿ.
ನೀರ್ ನೀರ್ ಮಾಡಿದ್ದೇನ?
ಹಾಂ, ಏನು
ನೀರ್ ನೀರ್ ಮಾಡಿಲ್ಲಲ್ಲ. ನೀರ್ ನೀರ್ ಮಾಡಬೇಡ ಉಪ್ಪಿಟ್ಟು.
ನೀರು ನೀರು ಹೆಂಗೆ ಮಾಡ್ತಾರೆ ನೀವು? ಭಾರಿ ಹೇಳಿದ್ರಿ ನೀವು.
ಅಲ್ಲೋ, ಹಿಂಗ್ ಜೋರ್ ಜೋರ್ ಇರ್ತದಲ್ಲ, ಗಟ್ಟಿ ಮಾಡ ಅಂದೆ. ನಾವು ಹೋಟೆಲಲ್ಲಿ ತಿಂತೀವಲ್ಲ ರವೆ ರವೆ.
ಹಂಗೆ ಮಾಡಲ್ಲ ನಾನು, ಹಾಗೆ ಮಾಡ್ತೀನಿ ನಾನು.
ಹಾ, ಹಂಗೆ ಮಾಡು. ನೀರ್ ನೀರ್ ಅದು ಟೇಸ್ಟ್.
ನೀರು ನೀರು ಯಾರು ಮಾಡ್ತಾರೆ ಅಂಕಲ್? ನಾನು ಅಂಥವೆಲ್ಲ ತಿನ್ನಲ್ಲ, ಸುಮ್ಮಿರ್ರಿ.
ತರಕಾರಿ ಕಟ್ ಮಾಡಿ ಏನಿಲ್ಲ, ಉಪ್ಪಿಟ್ಟು ಮಾಡ್ಲತ್ತೀನಿ. ಬಾಜುನೇ ಅಂಕಲರ್ ಜರ ತಿಂತೀರೇನ್ರ ಎಕ್ಸ್ಟ್ರಾ ಮಾಡ್ತೀನಿ ಅಂತ ಕೇಳಿದ್ರೆ ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಹಂಗೆ ಮಾಡ್ತೀನಿ. ನಮ್ಮ ಮಂದಿ ಏನು ತಿಳಿದಾರೆ ಮನುಷ್ಯರು? ಥು ಥು ಥು, ಭಾಳ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊತಾರಪ್ಪ ನಮಗಂದ್ರೆ ಮಂದಿ. ಥು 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 ಥು. ಬದಮಾಶ್ ದಿಲ್ ಹೈ ತೇರಾ ಮೇರಾ. ಸೊ ಉಪ್ಪಿಟ್ಟು ಮಾಡ್ಕೋಕತ್ತೀನಿ, ಲೈಟಾಗಿ ತಿನ್ನೋಣ ಅಂತೇಳಿ. ನೈಟ್ ರೈಸ್ ತಿಂತೀನಿ ಗೈಸ್, ನನಗೆ ರೈಸ್ ಬಿಡೋಕ್ಕಾಗಂಗಿಲ್ಲ. ಸೊ ರೈಸ್ ನೈಟ್ ಒನ್ ಟೈಮ್ ತಿಂತೀನಿ. ಇನ್ನೊಂದು ಏನಪ್ಪ ಅಂತಂದ್ರೆ ರೈಸ್ ಸಡನ್ಲಿ ಬಿಡಬಾರ್ದು ಗೈಸ್. ರೈಸ್ ಬಿಟ್ಟಿವಿ ಅಂತಂದ್ರೆ ಫೇಸ್ ಮೇಲೆ ಗ್ಲೋಯಿಂಗ್ ಕಮ್ಮಿ ಆಗ್ತೈತಿ. ರೈಸ್ ಬೇಕೇ ಬೇಕು ಮನುಷ್ಯ. ಸೊ ಅದಕ್ಕೆ ಸ್ವಲ್ಪ ಲೈಟಾಗಿ ತಿನ್ಬೇಕು, ತಿಂತೇನೆ. ಬದಮಾಶ್ ದಿಲ್. ಅಡುಗೆ ಆದಮೇಲೆ ತಿನ್ನೋ ಟೈಮಿಗೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಅಲ್ಲಿವರೆಗೂ ಒಂದು ಸಣ್ಣ ಬ್ರೇಕ್. ಗಾಯ್ಸ್, ಉಪ್ಪಿಟ್ಟು ರೆಡಿ ಆಗ್ಯದ. ಉಪ್ಪಿಟ್ಟು ಮೊಸರು ಹೆಂಗಿರ್ತದೆ ತಿಂದ್ರೆ ಕಾಂಬಿನೇಷನ್ ಸಖತ್ತಾಗಿರ್ತದೆ. ಟೇಸ್ಟ್ ಮಾಡ್ತೀನಿ. ಸಖತ್ತಾಗ್ಯದ ಗಾಯ್ಸ್. ಅನ್ಕೊಂಡಿರಲಿಲ್ಲ ನಾ ಎಷ್ಟು ಮಸ್ತ್ ಮಾಡ್ತೀನಿ ಉಪ್ಪಿಟ್ಟು ಅಂತೇಳಿ. ಫಸ್ಟ್ ಟೈಮ್ ಏನು ಮಾಡಿಲ್ಲ ಅಂದ್ರೂ ಏನೋ ರುಚಿ ಚಂದ ಅನ್ಸಾಕತ್ತೈತಿ.
ಗೈಸ್, ಆ್ಯಕ್ಚುಲಿ ನಾನು ಇಲ್ಲಿ ರೀಲ್ಸ್ ಮಾಡ್ಬೇಕಂತ ನಿಂತಿದ್ದೆ. ಇದೇ ನನ್ನ ಅಡ್ಡ, ರೀಲ್ಸ್ ಮಾಡೋ ಅಡ್ಡ. ಆ್ಯಕ್ಚುಲಿ ಇಲ್ಲಿ ನಿಂತು ಬಾಜು ನೋಡಿದ್ರೆ ಬಾಜು ಹುಡುಗಿಯರ್ ಅಕ್ಕಿ ನನಗೆ ಹಾಯ್ ಮಾಡ್ಲತ್ತಾಳಲ್ಲ ಒಬ್ಬಾಕಿ ಹೇಳ ನೋಡ್ರಿ, ಕಾಣಿಸ್ತಾಳ. ಝೂಮ್ ಮಾಡ್ತೀನಿ, ಕಾಣಿಸಿದ್ರಲ್ಲ.
ನಾನು ಇಲ್ಲಿ ರೀಲ್ಸ್ ಮಾಡಕತ್ತೀನಿ, ಅವ್ರು ಅಲ್ಲಿ ರೀಲ್ಸ್ ಮಾಡ್ಲತ್ತಾರ. ಅದಕ್ಕೆ ನಾನು ನೋಡಿ ಹಾಯ್ ಮಾಡ್ಲತ್ತಾರ. ರೀಲ್ಸ್ ಕರೆ ಓಕೆ, ರೀಲ್ಸ್ ಮಾಡ್ಲತ್ತೀರಿ, ಚಲೋ ಮಾಡ್ಲತ್ತೀರಿ.
ಗೈಸ್, ವಾಕಿಂಗ್ ಮಾಡ್ಲಕ್ ಗಾರ್ಡನ್ ಹೊಂಟಿದೇವು. ಗಾರ್ಡನ್ ನಡ್ಕೊಂತ ಹೋಗ್ಬೋದಾಗಿತ್ತು ನೋಡ್ರಿ, ಆದ್ರೂ ಗಾಡಿ ಮೇಲೆ ಹೊಂಟಿದೇವು. ಎಲ್ಲಿ ಅಂತಂದ್ರೆ ಲಾಸ್ಟ್ ಟೈಮ್ ನೀವು ಗಾರ್ಡನ್ ವಿಡಿಯೋ ನೋಡಿರ್ಬೇಕು. ವಿಜಯನಗರ್ ಗಾರ್ಡನ್ ಕಾ ಹೋಗಾಕತ್ತಿದ್ದೇವು. ನೋಡೋಣ ಬರ್ರಿ. ನಾವ್ ಆಕ್ಚುಲಿ ಪಬ್ಲಿಕ್ ಗಾರ್ಡನ್ಗೆ ಹೋಗ್ಬೇಕಂದಿದ್ದೀವಿ. ಸೊ ಅಲ್ಲಿ ಬಹಳ ಮಂದಿ ಇರ್ತಾರ ಅಂತ ಹೇಳಿ ಹೋಗಿಲ್ಲ. ಫಸ್ಟ್ ಡೇ ಇಲ್ಲೇ ಹೋಗಮು ಇಲ್ಲೇ ಹೋಗಮು ಅಂತ ಹೋಗ್ಲಿಲ್ಲ. ನೋಡೋಣ, ಫಸ್ಟ್ ಡೇ ಇಲ್ಲಿ ಟ್ರೈ ಮಾಡಮ್, ಅದಾದ್ಮೇಲೆ ಅಲ್ಲಿ ಹೋಗಮು ಅಂತ ಹೇಳಿ. ಆಕಿ ನೋಡ್ರಿ, ನೋಡ್ ನಗತ್ತಾಳ ನಂಗೆ ಸ್ಕೂಟಿದಾಕಿ ಯಾರಪ್ಪ ಈಕಿ ಅಂತ ಹೇಳಿ. ನೋಡಿ ನಗ್ಬೇಡಿ ಸಿಸ್ಟರ್ ಪ್ಲೀಸ್. ನಮ್ಮ ಅಶೋಕ್ ಅಂಕಲ್ ಗಾಡಿ ಡ್ರೈವ್ ಮಾಡ್ಲತ್ತಾರ. ಆಕ್ಚುಲಿ ನನಗೆ ಬಾಡಿ ಗಾರ್ಡ್ ಅವಶ್ಯಕತೆನೇ ಇಲ್ಲ ಗೈಸ್. ಯಾಕಂತಂದ್ರೆ ನಮ್ಮ ಅಶೋಕ್ ಅಂಕಲ್ ಯಾವಾಗ್ಲೂ ನನ್ ಹಿಂದೆ ಇದ್ದೇ ಇರ್ತಾರೆ. ಸೊ <laughs> ಖುಷಿ ಒಂಥರ ಹಿಂಗ್ ಸಪೋರ್ಟ್ ಮಾಡೋರು ಇದ್ದರು. ವಾಕಿಂಗ್ ಚಾಲು ಮಾಡಿದ್ವಿ, ಬರದೇ ಬರೋದು ನೋಡ್ರಿ ಹೆಂಗ್ ಹೊಂಟಾರೆಲ್ಲ. ವಾವ್, ಸೊ ಇದು ಡಾಕ್ಟರ್ಸ್ ಏರಿಯಾ ಇದು ಸಲ ಇಲ್ಲೆಲ್ಲ ಪ್ರೊಫೆಷ್ನಲ್ ಇದ್ದಾರೆ ಬರ್ತಾರೆ. ಮೇ ಬಿ ಗಾರ್ಡನ್ ಇಷ್ಟು ನೀಟ್ ಇಟ್ಟಾರ ನೋಡ್ರೆ, ಇಷ್ಟು ನೀಟ್ ನಮ್ಮ ಪಬ್ಲಿಕ್ ಗಾರ್ಡನು ಇಲ್ಲ, ಅಷ್ಟು ನೀಟ್ ಐತಿ. ಪಬ್ಲಿಕ್ ಗಾರ್ಡನ್ ನೀಟ್ ಇರಂಗಿಲ್ಲ, ಅಲ್ಲಿ ಪಬ್ಲಿಕ್ ಜಾಸ್ತಿ ಇರ್ತದೆ ಅಂತ ಹೇಳಿ ನೀವು ಹೇಳ್ಬೋದು. ನೋಡ್ರಿ, ಕ್ಲೀನ್ ಇರೋದು ಪ್ರತಿಯೊಬ್ಬರ ಕರ್ತವ್ಯ ಅದು. ಇನ್ನು ಸಣ್ಣ ಕೂಸುಗಳು ಇರಂಗಿಲ್ಲ, ಎಲ್ಲರಿಗೂ ಬುದ್ಧಿ ಇರ್ತೈತಿ, ಕಸ ಆಗಬಾರ್ದು, ಕ್ಲೀನ್ ಇಡಬೇಕು ಅಂಥೇಳಿ. ಸೊ ಅದನ್ನು ಎಲ್ಲರೂ ಅರ್ಥ ಮಾಡಿಕೊಂಡು ಕ್ಲೀನಾಗಿ ಇಡೋ ಜವಾಬ್ದಾರಿ ಎಲ್ಲರದಾಗಿರ್ತೈತಿ. ಕೈ ಕೈ ಜೋಡಿಸಿದ್ರೇ ಚಪ್ಪಾಳೆ ಆಗ್ತೈತಿ. ಸೊ ಹಾಗೆ ಕೈ ಕೈ ಜೋಡಿಸಿದ್ರೇ ಒಂದು ಕೆಲಸ ನೀಟ್ ಆಗ್ತೈತಿ ಅಲ್ಲ ಗೈಸ್? ನಡೀರಿ, ನಾನು ಎಷ್ಟು ರೌಂಡ್ ಹೊಡಿತೀನಿ ಗೊತ್ತಾಗ್ತದೆ. ಎಷ್ಟು ದೊಡ್ಡ ಗಾರ್ಡನ್ ಐತಿ, ಇಷ್ಟು ದೊಡ್ಡ ಗಾರ್ಡನ್ ಎಷ್ಟು ರೌಂಡ್ ಹೊಡಿಯಕತ್ತೀನಿ ಹೇಳ್ತೀನಿ ನಾ. ಇವು ಜೋಕಾಲಿ ಗೀಕಲಿ ನೋಡಿದ್ರೆ ಇವಾಗ ಗಾರ್ಡನ್ದಾಗ ವಾಕಿಂಗ್ ಮಾಡೋದು ಬಿಟ್ಟು ಗೇಸಿಂದ ಅಲ್ಲಿ ಹೋಗಿ ಆಟ ಆಡ್ಬೇಕು ಅನ್ನಿಸ್ತೈತಿ. ನೋಡೋಣ ಎಷ್ಟು ರೌಂಡ್ ಹೊಡಿತೀನಿ ಅಂತೇಳಿ. ಇನ್ನೂ ಒಂದು ರೌಂಡೇ ಆಗಿಲ್ಲ, ಇನ್ನು ಅರ್ಧದಾಗ ಅರ್ಧನೂ ಆಗಿಲ್ಲ, ದಮ್ ಬರಾಕತ್ತಿ ಈಗ. ಗಾಯ್ಸ್, 2 ರೌಂಡ್ ಕಂಪ್ಲೀಟ್ ಆಯ್ತು, ಮೂರನೇ ರೌಂಡ್. ಏನು ಅಂತಂದ್ರೆ ನೀವು ಭಾಳ ಮಂದಿ ಹೇಳ್ಬೋದು, ನೀನು ಅಷ್ಟು ವೆಯ್ಟ್ ಇದ್ದಿ ಕಾಣಿಸಂಗಿಲ್ಲ, ಮಾಡಬೇಡ, ಯಾಕೆ ಮಾಡ್ತೀಯ ಅಂಥೇಳಿ. ಏನೇ ಆಗಿರ್ಬೋದು, ಸ್ವಲ್ಪ ಇರೋಷ್ಟೊತ್ತಿಗೆ ಅದ್ರ ಬಗ್ಗೆ ಗಮನ ಹರಿಸ್ಬೇಕು, ಅದ್ರ ಬಗ್ಗೆ ಕೇರ್ ಮಾಡ್ಬೇಕು. ಅಂದ್ರೆ ಮುಂದೆ ಅದು ದೊಡ್ಡದಾಗಂಗಿಲ್ಲ. ಯಾವುದೇ ಪರಿಸ್ಥಿತಿ ಆಗಿರ್ಬೋದು, ಕಷ್ಟನೇ ಆಗಿರ್ಬೋದು, ಈ ವಜ್ಜನೇ ಆಗಿರ್ಬೋದು, ಮುಂದೆ ಕಷ್ಟ ಬರ್ತಂತ ಹೇಳಿ ಗೇಸಿಂದ ಗೊತ್ತಿತ್ತು ಅಂತಂದ್ರೆ ಮೊದಲೇ ಎಚ್ಚರಿಕೆ ವಹಿಸ್ಕೋಬೇಕು. ಹಾಗೆ ಈ ವೆಯ್ಟ್ ಲಾಸ್ ಆಗಕತ್ತದ ಅಂತಂದ್ರೆ ಅದಕ್ಕೆ ಎಚ್ಚರಿಕೆ ತಗೋಬೇಕು. ಅದಕ್ಕೆ ಏನೇನೆಲ್ಲ ಮಾಡ್ಬೇಕು ಅದನ್ನು ಮಾಡ್ಬೇಕು. ಹಂಗೆ ವೆಯ್ಟ್ ಗೇನ್ ಆಗ್ಯದ ಅಂತಂದ್ರೂ ಕೂಡ ಹಾಗೆ ಎಚ್ಚರಿಕೆ ವಹಿಸ್ಬೇಕು. 1 kg 2 kgನೇ ಜಾಸ್ತಿ ಆಯಿತು ಅಂತಂದ್ರೆ ಅವಾಗಿಂದನೇ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಮಾಡ್ಬೇಕು. ಒಂದೇ ಸಲ ಜಾಸ್ತಿ ಆದ್ಮೇಲೆ ಮಾಡೋಕ್ಕಾಗಲ್ಲ, ಯಾಕಂತಂದ್ರೆ ಅದು ಭಾಳ ಕಷ್ಟ ಇರ್ತೈತಿ. ಸ್ವಲ್ಪ ಇದ್ದಾಗೆ ಮಾಡೋಕ್ಕೆ ಕಷ್ಟ ಆಗಕತ್ತೈತಿ ನೋಡ್ರಿ. ಇವತ್ತು ಬಂದೀನಿ, ನಾಳೆ ಬರ್ತೀನೋ ಇಲ್ಲೋ ಗೊತ್ತಿಲ್ಲ. ಸೊ ಅದಕ್ಕೆ ಕೇರ್ ತೊಗೊಳೋದು ಭಾಳ ಕಷ್ಟ. ಬೇರೆಯವ್ರಿಗೆ ಮೋಟಿವೇಟ್ ಮಾಡ್ಬೋದು, ಬಟ್ ನಮಗೆ ನಾವು ಮಾಡ್ಕೊಳ್ಳೋದು ಭಾಳ ಕಷ್ಟ ಆಗ್ತೈತಿ. ಸೊ ಆದ ಕಾರಣ ಎಕ್ಸ್ಪೀರಿಯನ್ಸ್ ಆಗಿ ನಿಮಗೆ ಹೇಳಾಕತ್ತೀನಿ, ಏನೇ ಇರಲಿ ಸ್ವಲ್ಪ ಸ್ವಲ್ಪ ಕಷ್ಟ ಇದ್ದಾಗೆ ಅದಕ್ಕೆ ಪರಿಹಾರನ ಕಂಡುಕೊಳ್ಳೋದು ಒಳ್ಳೆಯದು. ನನಗೆ ನೋಡ್ರಿ, ಈ ಮಕ್ಕಳು ನೋಡಿ ಎಲ್ಲ ನನಗೂ ಆಟ ಆಡ್ಬೇಕು ಅನ್ಸಾಕತ್ತೈತಿ. ಬಟ್ ಏನು ಮಾಡ್ತೀರಿ, ಮುದುಕರ ವಯಸ್ಸಿನಾಗ ಈಗ ವಾಕಿಂಗ್ ಮಾಡ್ಬೇಕು, ಈ ವಯಸ್ಸಿನಾಗ ವಾಕಿಂಗ್ ಮಾಡಾಕತ್ತೀನಿ. ಅಲ್ಲಿ ನೋಡ್ರಿ ಹೆಂಗೆ ಜೋಕಾಲಿ ಆಡಕತ್ತಾರ. ಅಡ್ಡ ಅಡ್ಡ. ಈ ಜೋಕಾಲಿ ನಾ ಲಾಸ್ಟ್ ಟೈಮ್ ನಾನು ಆಡೋಗಿನಿ, ನಿಮಗೆ ತೋರಿಸೀನಿ. ಆ ಜಾರಬಂಡಿ ಮ್ಯಾಲಿಂದ ಬಿದ್ದೀನಿ, ಅದು ಎಲ್ಲ ವಾಕಿಂಗ್ ಮಾಡೀನಿ ಗೈಸ್ ನಾನು.
ಇಲ್ಲೇ ಆಡು, ಬರ್ತೀನಂತ ನಾನು. ಇಲ್ಲರ ಅಲ್ಲರ.
ಜಲ್ದಿ ಎತ್ತು, ಹಾ ಎತ್ತು. ಏನೋ ನೀನು ಇಷ್ಟು ಪವರ್ ಇಟ್ಕೊಂಡ್ ಗೇಸಿಂದ ಒಂದು ಇದು ಎತ್ತಲಕ್ಕೆ ಹೆಂಗ್ ಮಾಡ್ಲತ್ತೀಯಲ್ಲ? ಹಂಗಂದ್ರ ಹೆಂಗ ನೀ ಸಣ್ಣ ಹುಡುಗ ಆಗಿ ಗೇಸಿಂದ ಮುದುಕರಷ್ಟು ಚಲೋ ಎತ್ತ ಗೊತ್ತದಿಲ್ಲ. ಎತ್ತು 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 ಎತ್ತು. ಏನ್ ನಿನ್ ಹೆಸರೇನು? ಧ್ರುವ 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 ಧ್ರುವ. ಏ ಧ್ರುವ ಎತ್ತು ಎತ್ತು. ಏ ಮಗನ ಮೀನ ಇದ್ದಂಗಿದ್ದೀವಿ. ಎಲ್ಲಿ ಇದು ಎಲ್ಲ ಏನೂ ಇಲ್ಲ, ನೀನು ಅದ್ರ ಸಂಧಿ ಎತ್ತ ಬರಲ್ಲ.
ಹಾ, ಗುಡ್. ಸಾವ್ಕಾಸ್ ಬಿಡ್ಬೇಕು, ಸಾವ್ಕಾಸ್ ಬಿಡ್ಬೇಕು.
ಆಗಲ್ಲ.
ಆಗಲ್ಲ? ಹ್ಞೂ ಬಿಡು, ನಾ ಎತ್ತುತ್ತೇನೆ. ಈಗ ನಾ ಮಾಡಾಕತ್ತೀನಿ, ನಾ ಮಾಡೋ ಟೈಮಿಗೆ ಗೊತ್ತಾಗತ್ತೆ ಇದ್ರ ಕಷ್ಟ ಏನಂತೇಳಿ. ಸಿಕ್ಕಾಪಟ್ಟೆ ವೆಯ್ಟ್ ಅದ ಗಾಯ್ಸ್ ಇದು. ಆದ್ರೂ ಸ್ಲೋಲಿ ಮಾಡ್ಬೇಕಾಗ್ತೈತಿ, ಒಂದೇ ಸಲ ಜಾಸ್ತಿ ಅಂದ್ರೆ ಆಗಂಗಿಲ್ಲ, ಕೈಯೆಲ್ಲ ಬ್ಯಾನಿ ಆಗ್ತಾವ. ಸಾಕು ಅಂಕಲ್. ಇದೊಂಥರ ಚೆನ್ನಾಗದ ಕಾಲಿಗೆ ಎಕ್ಸಸೈಸ್. ನಿನ್ಗಿದು ಬೇಕಿತ್ತ ಮಗಳೇ, ವಾಪಸ್ಸು ಹೊಂಟೋಗೋ ಶಿವನೇ. ಗೈಸ್, ಏನಂತ ಅಂದ್ರೆ 4 ರೌಂಡ್ ಹೊಡೆದಿವಿ. 4 ರೌಂಡ್ ಆದ್ಮೇಲೆ ಒಂದು ಸ್ವಲ್ಪ ಎಕ್ಸಸೈಸ್ ಮಾಡಿದ್ವಿ, ಅದು ಮಾಡಿ ಹೊಂಟಿವಿ ನೋಡ್ರಿ. ಯಾಕಂದ್ರೆ ಫಸ್ಟ್ ಡೇ ಎಲ್ಲ ಜಾಸ್ತಿ ಮಾಡಬಾರ್ದು ಅಂತೇಳಿ ಸ್ವಲ್ಪ ಸ್ವಲ್ಪ ಡೇ ಬೈ ಡೇ ಇನ್ಕ್ರೀಸ್ ಮಾಡ್ಕೊಂತ ಹೋಗ್ಬೇಕು. ಒಂದೇ ಸಲ ಮಾಡಿ ಅಂತಂದ್ರೆ ಸತ್ತೋಗ್ತೀವಿ, ಮನೆಗೆ ಹೋಗಿ ನಮ್ಗೆ ಡ್ಯೂಟಿ ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ಸ್ವಲ್ಪ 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 ಇನ್ಕ್ರೀಸ್ ಮಾಡ್ಕೊಂತ ಹೋಗ್ಬೇಕಂತೇಳಿ ಚಲೋ ಜಾಯಿಂಗ್ ಅಂತೇಳಿ ಹೋಲತ್ತಿ. ಅಂದ್ರೆ ಭೀ ತಿಂಡಿ ಮುರಿತು ಒಂದೇ ದಿನಕ್ಕೆ. ಇವತ್ತು 4 ರೌಂಡ್ ಹೊಡೆಟಿಗೆ ಪೂರಾ ಮೈಯಾಗಿನ ಪಸಿನ ಎಲ್ಲ ಹೊರಗೆ ಬಂತು. ಸೊ ಹಾಗಾಗಿ ಈಗ ಮನೆ ಕಡೆಗೆ ಜಾಯಿಂಗೆ ಚಲೋ. ವಾಕಿಂಗ್ಲಿಂದ ಬಂದಮೇಲೆ ಅಡುಗೆ ಪ್ರಿಪೇರ್ ಮಾಡಿದೆ, ಸ್ವಲ್ಪ ರೈಸ್, ಟೊಮೆಟೊ ಚಟ್ನಿ ಮತ್ತು ಸೌತೆಕಾಯಿ ಮಾಡಿ ಇವಾಗ ಊಟ ಮಾಡತ್ತೀನಿ ನೋಡ್ರಿ. ಡೈಲಿ 7 ಗಂಟೆಗೆ ಊಟ ಮಾಡಬೇಕು ಅಂತ ಅಂದ್ಕೊಂಡಿನಿ ಸಂಜೆಗೆ. ಈಗ 10 11 ಬೇಡ, ಆಗಂಗಿಲ್ಲ. ಯಾಕಂತಂದ್ರೆ ಅವಾಗ ಊಟ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿ ವಾಕ್ ಮಾಡೋಕ್ಕಾಗಂಗಿಲ್ಲ, ಏನು ಮಾಡೋಕ್ಕಾಗಂಗಿಲ್ಲ, ಮಕ್ಕೊಳ್ಳೋದೇ ಆಗ್ಬಿಡ್ತದೆ. ಸೊ ಹಾಗಾಗಿ ಅದು ಉಲ್ಟಾ ಹೊಡ್ಯಾಕತ್ತದ. ಇವಾಗ 7ಕ್ಕೆ ಊಟ ಮಾಡಿದ್ದೀನಿ ಅಂತಂದ್ರೆ ರಾತ್ರಿ 10ರ ತನಕ ವಾಕಿಂಗ್ ಆಗ್ತದೆ ಹಾಸ್ಪಿಟಲ್ ಒಳಗೆ. ಇವತ್ತಂತ್ರ ಫುಲ್, ಯಾಕಂತಂದ್ರೆ 2 ಡೆಲಿವರಿ ಕೇಸಸ್ ಅವ ಆಲ್ರೆಡಿ ಹಾಸ್ಪಿಟಲ್ ತುಂಬ ಪೇಷಂಟ್ ಅವ ಇವತ್ತು. ನಾ ಹೇಳಿದೆ ನೋಡ್ರಿ, ಇವತ್ತು ಮುಂಜಾನೆ ಹೇಳಿದೆ ನಾ, ಇವತ್ತೊಂದು ಪೇಷಂಟ್ ಡಿಸ್ಚಾರ್ಜ್ ಆಗ್ತದೆ, ಯಾವ ಪೇಷಂಟ್ ಇರಂಗಿಲ್ಲ, ಮಾರ್ನಿಂಗ್ 6ಕ್ಕೆ 5ಕ್ಕೆ ಹೋಗ್ತೀನಿ ಅಂತೇಳಿ. ಅದು ಹೇಳೋಷ್ಟೊತ್ತಿಗೆ ದೇವ್ರಿಗೆ ಇಷ್ಟ ಆಗಿಲ್ಲ ಕಾಣಿಸ್ತದ. ತಥಾಸ್ತು ಅಂತ ಹೇಳೋದು ಬಿಟ್ಟಿಗೇಸಿಂದ ಎಲ್ಲ ಕ್ಯಾನ್ಸಲ್ ಮಾಡಿಗೇಸಿಂದ ಒಂದು 4 ಪೇಷಂಟ್ ಕಳಿಸ್ಬಿಟ್ಟಾರೆ ಇವತ್ತು ಸಂಜೆ ತನನೇ. ಸೊ ಹಾಗಾಗಿ ಈಗ ಊಟ ಮಾಡಿಬಿಡ್ತೀನಿ ಜಲ್ದಿ. ಈಗ ಊಟ ಮಾಡಿದಂದ್ರೆ ಮತ್ತು ನಾಳೆಗೆ ಮುಂಜಾನೆ 6ಕ್ಕೆ ನಾಷ್ಟ, ಇದು 8ಕ್ಕೆ ನಾಷ್ಟ ಮಾಡ್ಲಿಕ್ಕೆ, 8:30 9ಕ್ಕೆ ನಾಷ್ಟ ಮಾಡೋಕ್ಕಾಗ್ತೈತಿ. ಓಕೆ ಗೈಸ್, ನನ್ನ ಲಾಗ್ನ ಇವತ್ತು ಇಲ್ಲಿಗೆ ಕಂಪ್ಲೀಟ್ ಮಾಡಕತ್ತೀನಿ. ಡೇ 2 diet ಕಂಪ್ಲೀಟ್ ಆಯಿತು, ಇವತ್ತಿಗೆ ಸಕ್ಸಸ್ ಆಯಿತು. ಸೊ ಡೇ 3 ನಾಳೆ ನೋಡೋಣ ಹೆಂಗಿರ್ತೈತೆ ಅಂತ ಅಂಗೀಸಿನ. ಸೊ ಇವತ್ತು ಯಾರಿಗೆಲ್ಲ ಇಷ್ಟ ಆಯಿತು ನನ್ನ ಲಾಗ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ನ ಮಾಡೋದು ಮರಿಬೇಡ್ರಿ. ಇನ್ನೊಂದೇನಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ guys. Thank you, bye, love you all.